ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ದೇಶದ ಹದಿನೇಳನೇ ಲೋಕಸಭಾ ಚುನಾವಣೆ ಚುನಾವಣಾ ಆಯೋಗ ದಿನಾಂಕ ಘೋಷಣೆ, ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಕಡ್ಡಾಯವಾಗಿ ಪಾಲನೆ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೂಚನೆ. ಸಮಾಜಕ್ಕೆ ಕಾಯ್ದಿರಿಸಿದ ಜಾಗೆಯಲ್ಲಿ ಶೌಚಾಲಯ ನಿರ್ಮಾಣ, ಇದನ್ನು ಖಂಡಿಸಿ ಸವಿತಾ ಸಮಾಜದಿಂದ ಜಿಲ್ಲಾಧಿಕಾರಿಗೆ ಮನವಿ. ವಾರ್ಡ್ ನಂಬರ್ ಹದಿನಾರು ಹಮಾಲ್ ಕಾಲೋನಿಯವರಿಂದ ಇಂದು ಪತ್ರಿಕಾಗೋಷ್ಠಿ. ಬೇಡಿಕೆ ಈಡೇರಿಸದಿದ್ದರೆ ಲೋಕಸಭಾ ಚುನಾವಣೆಗೆ ಬಹಿಷ್ಕಾರ ಹಾಕುವೆಂದು ಎಚ್ಚರಿಕೆ. ಹೆಂಡತಿಯಿಂದ ಗಂಡನಿಗೆ ಮಾಂಗಲ್ಯ ಧಾರಣೆ. ವಿಜಯಪುರದಲ್ಲಿ ಬಸವಾದಿ ಶರಣರ ತತ್ವದಂತೆ ನಡೆದ ಮದುವೆ. News and details. ದೇಶದ ಹದಿನೇಳನೇ ಲೋಕಸಭಾ ಚುನಾವಣೆ ಚುನಾವಣಾ ಆಯೋಗ ದಿನಾಂಕ ಘೋಷಣೆಯಾಗಿದೆ. ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಕಡ್ಡಾಯವಾಗಿ ಪಾಲನೆ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳಿಗೂ ಸೂಚನೆ ನೀಡಲಾಗಿದೆ. ನೀತಿ ಸಂಹಿತೆ ಉಲ್ಲಂಘಿಸಿದರೆ ನಿರ್ದಾಕ್ಷಿಣ್ಯ ಕ್ರಮ, ಅಧಿಕಾರಿಗಳಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ. ದೇಶದ ಹದಿನೇಳನೇ ಲೋಕಸಭಾ ಚುನಾವಣೆ ಚುನಾವಣಾ ಆಯೋಗ ದಿನಾಂಕ ಘೋಷಣೆಯಾಗಿದೆ. ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಕಡ್ಡಾಯವಾಗಿ ಪಾಲನೆ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೂಚನೆ ನೀಡಲಾಗಿದೆ. ನೀತಿ ಸಂಹಿತೆ ಉಲ್ಲಂಘಿಸಿದರೆ ನಿರ್ದಾಕ್ಷಿಣ್ಯ ಕ್ರಮ, ಅಧಿಕಾರಿಗಳಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ. ಯಾವುದೇ ವ್ಯಕ್ತಿಯ ಸರ್ಕಾರದ ಅಥವಾ ಪಕ್ಷಗಳ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸಲು ಸೂಚಿಸಲಾಗಿದೆ ಹಾಗೂ ಸರ್ಕಾರದ ಜಾಹೀರಾತು ಫಲಕಗಳ ತೆರವಿಗೂ ಸೂಚನೆ ನೀಡಲಾಗಿದೆ. ಆದರೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಕ್ಷೇತ್ರ ಶಿಕ್ಷಣ ಇಲಾಖೆ ಆವರಣದಲ್ಲಿ ಮಾತ್ರ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಭಾವಚಿತ್ರ ಇರುವ ಬೃಹತ್ ಜಾಹೀರಾತು ಫಲಕಗಳನ್ನು ಇದುವರೆಗೂ ತೆಗೆದುಹಾಕಿಲ್ಲ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ತಿಂಗಳ ತಿರುಳು ಎಂಬ ಯೋಜನೆಯ ಫಲಕ ಬಿಇಒ ಕಚೇರಿ ಎದುರೇ ರಾರಾಜಿಸುತ್ತಿದೆ. ಚುನಾವಣೆ ಆಯೋಗದ ಆದೇಶಕ್ಕೆ ಕ್ಯಾರೆ ಎನ್ನದ ಅಧಿಕಾರಿಗಳು ಫಲಕ ತೆರವಿಗೆ ಮುಂದಾಗದಿರುವುದು ವಿಪರ್ಯಾಸ. ಮುದ್ದೇಬಿಹಾಳ ತಾಲೂಕಿನ ಸವಿತಾ ಸಮಾಜಕ್ಕೆ ನೀಡಿದ ಜಾಗೆಯಲ್ಲಿ ಅನಧಿಕೃತ ಶೌಚಾಲಯ ನಿರ್ಮಾಣ ಹಾಗೂ ಜಾಗೆ ಕಬಳಿಸುವ ಹುನ್ನಾರ ನಡೆದಿದ್ದು, ಇದನ್ನು ತಪ್ಪಿಸುವಂತೆ ಸವಿತಾ ಸಮಾಜದವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಮುದ್ದೇಬಿಹಾಳ ಪುರಸಭೆ ಠರಾವಿನಂತೆ ಸಮಾಜದ ಧಾರ್ಮಿಕ ಚಟುವಟಿಕೆಗಳಿಗೆಂದು ಸಮುದಾಯ ಭವನಕ್ಕೆ ಜಾಗೆ ನೀಡಿದೆ. ಆದರೆ ಈಗ ಅಲ್ಲಿ ಕೆಲವೊಂದಿಷ್ಟು ಜನರು ಉದ್ದೇಶಪೂರ್ವಕವಾಗಿ ನಮ್ಮ ಸಮಾಜಕ್ಕೆ ನೀಡಿದ ಜಾಗೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸುತ್ತಿದ್ದಾರೆ. ಆದರೆ ಸಮಾಜಕ್ಕೆ ಕಾಯ್ದಿರಿಸಿದ ಜಾಗೆಯಲ್ಲಿ ಶೌಚಾಲಯ ಕಟ್ಟುವಲ್ಲಿ ಮುಂದಾಗಿದ್ದಾರೆ. ಅದನ್ನು ತಡೆಯಲು ಹೋದಾಗ ನಮ್ಮ ಮೇಲೆ ಹಲ್ಲೆಗೆ ಮುಂದಾಗಿ ಬೆದರಿಕೆ ನೀಡುತ್ತಿದ್ದಾರೆ.
ಈ ವಿವಾದವನ್ನು ಬಗೆಹರಿಸಿ ಸಮಾಜಕ್ಕೆ ಕಾಯ್ದಿರಿಸಿದ ಜಾಗೆಯಲ್ಲಿ ಅನಧಿಕೃತ ಶೌಚಾಲಯಕ್ಕೆ ನಿರ್ಮಾಣ ಮುಂದಾದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸವಿತಾ ಸಮಾಜದವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಇದೆಲ್ಲ ಇದೆಲ್ಲ ಕಾಂಪೌಂಡ್ ಇದೆ. ಆಮೇಲೆ ಮುನ್ಸಿಪಾಲಿಟಿಗೆ ಠರಾವಾಗಿದೆ ಸರ್.
ಇದೇ ಠರಾವ್.
ಇದು ಠರಾವಾಗಿದೆ.
ಮೂರು ಸಲ ಆಗಿದೆ ಸರ್. ಎರಡು ಸಾವಿರ ಐದು, ಎಂಟು, ಹನ್ನೆರಡು, ಮೂರು ಬಾರಿ ಠರಾವ್ ಆಗಿದೆ ಸರ್.
ಬಟ್ ಈಗ ಬೇರೆ ಅಲ್ಲೇ ಇದ್ರದವರು ಬಂದು ಅದಕ್ಕೆ ಅತಿಕ್ರಮಣ ಮಾಡ್ತಾರೆ, ಶೌಚಾಲಯ ಕಟ್ಟರು.
ಅದು ನಾವು ತಡಿಲಿಕ್ಕೆ ಹೋದ್ರೆ ನಮ್ಮ ಮ್ಯಾಗ ದಬ್ಬಾಳಿಕೆ, ಹಲ್ಲೆ ಮಾಡ್ಲಿಕ್ಕೆ ಬರ್ತಿದ್ದಾರೆ.
ಇಲ್ಲ ಮಾಡೋದು.
ಶೌಚಾಲಯ ಯಾರು ಕಟ್ತಾರೆ?
ಸೊ ಹಿಂಗೆ ಅನ್ಯಾಯ ಆಗ್ತಿದೆ ಸರ್ ಇದು.
ಸ್ವಲ್ಪ ಬುದ್ಧಿ.
ಅಂದ್ರೆ ಒಂದ್ ಕೋಮಿನ ಜನಾಂಗ ಇರೋದ್ರಿಂದ ಸರ್ ಅದು ದಬ್ಬಾಳಿಕೆ ಆಗ್ತಿದೆ. ಕೋಮು ಸಾಮರಸ್ಯ ತೆಗೆದು ಹಿಂದುಳಿದಂತಹ ಆ, ಸವಿತಾ ಸಮಾಜದ ವ- ಒಂದು ಕತ್ತನ್ನು ಸಿಗುವಂತಹ ಪ್ರಕ್ರಿಯೆ ಇವತ್ತು ಮುದ್ದೇಬಿಹಾಳ ತಾಲೂಕಿನಲ್ಲಿ ನಡೆದಿದೆ. ಆ, ಸನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಸವಿತಾ ಸಮಾಜಕ್ಕೆ ಪುರಸಭೆ ಠರಾವ್ ಮುಖಾಂತರ ಒಂದು ಸ- ಧಾರ್ಮಿಕ ಚಟುವಟಿಕೆಗೋಸ್ಕರ ಭವನ ನಿರ್ಮಾಣಕ್ಕೆ ಜಾಗ ನೀಡಿದ್ದು, ಆ ಜಾಗೆವನ್ನ ಸಿಟಿ ಸರ್ವೇವರು ಬಂದು ನಮ್ಗೆ ಅಳತೆ ಮಾಡಿ ಸರಹದ್ದುಗಳ ಗುರುತಿಸಿ ನಮಗೆಲ್ಲ ನೀಡಿರ್ತಾರೆ. ನಂತರ ದಿನಗಳಲ್ಲಿ ಮಾಜಿ ಶಾಸಕರಾದಂತಹ ಸಿ ಎಸ್ ನಾಡಗೌಡರು ಭೂಮಿ ಪೂಜೆಯನ್ನ ಮಾಡಿ ನಮ್ಮ ಒಂದು ಸ- ಭವನ ನಿರ್ಮಾಣ- ನಿರ್ಮಾಣಕ್ಕೆ ಎರಡು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿರ್ತಾರೆ. ಈ ಒಂದು ಬೆಳವಣಿಗೆಯಲ್ಲಿ ಎರಡ್ ಸಾವಿರ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಸಹ ಅಲ್ಲಿ ಯಾವುದೇ ರೀತಿಯಾಗಿ ತಕರಾರು, ತಂಟೆ ಏನೂ ಇರೋದಿಲ್ಲ. ಪುರಸಭೆಯು ಸಹ ಆ, ದಿನಪತ್ರಿಕೆಗಳಲ್ಲಿ ಪ್ರಕಟಣೆ ಸಹ ನೀಡಿರುತ್ತೆ ಈ ವಿಷಯವಾಗಿ. ಆದ್ರೆ ಈ- ಈಗ ಏಕಾಏಕಿಯಾಗಿ ಅಲ್ಲಿ ಆ ಒಂದು ಶೌಚಾಲಯನ ಒಂದು ಒಂದು ಕೋಮಿನ ಜನ, ನಿರ್ದಿಷ್ಟ ಕೋಮಿನ ಜನ ಅಲ್ಲಿ ಮಾಡುತ್ತಿದ್ದು, ಇದರಿಂದ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದನ್ನ ತಡೆಯಲಿಕ್ಕೆ ಹೋದ್ರೆ ನಮ್ಮ ಮೇಲೆ ಬೆದರಿಕೆ ಮಾಡ್ತಿದ್ದಾರೆ, ಹಲ್ಲೆ ಮಾಡ್ಲಿಕ್ಕೆ ಸಹ ಮುಂದೆ ಬರ್ತಿದ್ದಾರೆ. ಈ ವಿಷಯವಾಗಿ ಮುಖ್ಯಾಧಿಕಾರಿ ಗಮನಕ್ಕೆ ತಂದು ನಾವು ಅದನ್ನ ತಡೆ ಹಿಡಿದಿದ್ವಿ. ಆದ್ರೆ ಈಗ ಅವರು ಬಾವಿ ಸಂರಕ್ಷಣೆ ಹೋರಾಟದ ಹೆಸರಿನಲ್ಲಿ ಸಹ ಹೋರಾಟ ಮಾಡ್ತಿದ್ದಾರೆ. ಬಾವಿಗೂ ಮತ್ತು ನಮ್ಮ ಸಮಾಜ ಜಾಗಕ್ಕೆ ಯಾವುದೇ ಸಂಬಂಧ ಇರೋದಿಲ್ಲ. ಬಾವಿ ಸಂರಕ್ಷಣೆ ಮಾಡುವಂತಹ ವ್ಯಕ್ತಿಗಳೇ ಅಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಮುಂದಾಗಿರೋದು ಆ ಒಂದು ಸಂಶಯಕ್ಕೆ ಕಾರಣ ಆಗುತ್ತೆ. ಮುಂಬರುವ ದಿನಗಳಲ್ಲಿ ನಮ್ಮ ಸವಿತಾ ಸಮಾಜಕ್ಕೆ ಅನ್ಯಾಯ ಆಗಿದ್ದೇ ಆದ್ರೆ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಿದ್ದೇವೆ.
ಇವತ್ತು ನೀವು ಇವತ್ತು ಮನವಿ ಕೊಟ್ಟಿರಲ್ಲ ಇಲ್ಲಿ ಅಪರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಏನ್ ಏನ್ ಹೇಳಿದ್ರು ನಿಮ್ಗೆ?
ಜಿಲ್ಲಾಧಿಕಾರಿಗಳು ಅದನ್ನ ಶೌಚಾಲಯ ನಿರ್ಮಾಣ ಮಾಡದಂತೆ ತೆ- ತಡೆ ತಡೆ ಹಿಡೀರಂತ ಹೇಳಿದ್ದಾರೆ. ನಿಮ್ಗೆ ನ್ಯಾಯ ಒದಗಿಸ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ನಮ್ಗೆ ನಂಬಿಕೆ ಇದೆ. ಮುಂಬರುವ ದಿನಗಳಲ್ಲಿ ನಮ್ಗೆ ಆ- ಆ ಭರವಸೆ ಹುಸಿಯಾದಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗ್ತೀವಿ. ಜೊತೆಗೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ.
ಮೂರು ಸುತ್ತಿ ಠರಾವನ್ನು ಪಾಸ್ ಮಾಡಿದ್ದಾರೆ ನಗರಸಭೆಯವರು. ಈಗ ಏಕಾಏಕಿ ರಾತ್ರಿದಲ್ಲಿ ನಮಗೆ ಒಂದು ಶೌಚಾಲಯನ ಕಟ್ಟಿ ಅಲ್ಲಿ ಶೌಚಾಲಯ ನಿರ್ಮಿಸಬೇಕಾದ. ಅದೇ ರೀತಿ ಮೊದಲಿಂದ ಎಲ್ಲಾ ಒಂದೊಂದು ಮನೆಗೆ ಶೌಚಾಲಯ ಇದೆ ಅಂತೇಳಿ ಎಲ್ಲಾ ಕಡೆನೂ ಸ್ಯಾಂಕ್ಷನ್ ಆಗಿದ್ರು ಕೂಡ ಈ ರೀತಿ ಅತಿಕ್ರಮಣವಾಗಿ ಒಂದು ರೀತಿ ಕೋಮ ಗಲಭೆಯನ್ನು, ಕೋಮ ಹದಡುವ ಕೆಲಸಗಳನ್ನು ಆ ರೀತಿ ಕಾಣದ ಕೈಗಳು ಅಲ್ಲಿ ಮಾಡ್ತಾ ಇದ್ದಾವೆ. ಮುಂದಿನ ರೀತಿಗಳು ಏನಾದರೂ ನ್ಯಾಯ ಸಿಗಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಾವು ಕ್ಷೌರಿಕನ್ನು ಬಹಿಷ್ಕರಿಸಿ ಮುದ್ದೇಬಿಹಾಳ ಸಹಿತ ಸಮಾಜಕ್ಕೆ ಹಾಗೂ ನಮ್ಮ ಬಿಜಾಪುರ ಸಹಿತ ಸಮಾಜಕ್ಕೆ ಆಗುವಂತಹ ಅನ್ಯಾಯ ಅನ್ಯಾಯಗಳನ್ನು ತಡೆಗಟ್ಟುತ್ತೇವೆ ಅಂತ ಈ ಈ ಮೂಲಕ.
ವಾರ್ಡ್ ನಂಬರ್ ಹದಿನಾರು ಹಮಾಲ ಕಾಲೋನಿಯವರು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಮಂಜೂರಾದ ನಿವೇಶನಗಳಿಗೆ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ. ಇನ್ನು ನಮ್ಮ ಈ ಬೇಡಿಕೆಯನ್ನು ಈಡೇರಿಸದಿದ್ದರೆ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಹಾಕುತ್ತೇವೆ ಎಂದು ಎಚ್ಚರಿಸಿದರು.
ವಾರ್ಡ್ ನಂಬರ್ ಹದಿನಾರು ಹಮಾಲ ಕಾಲೋನಿಯವರು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಜಯಪುರ ನಗರದ ವಾರ್ಡ್ ನಂಬರ್ ಹದಿನಾರರಲ್ಲಿ ಬರುವ ಹಮಾಲ ಕಾಲೋನಿ ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ. ಸದರಿ ಮಂಜೂರಿದಾರರಿಗೆ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ದಸ್ತ ನೋಂದಣಿ ಮಾಡಿಕೊಟ್ಟಿರುತ್ತಾರೆ. ಆದರೆ ಸುಮಾರು ಮೂವತ್ನಾಲ್ಕು ವರ್ಷಗಳಾದರೂ ಸಹ ಸದರಿ ನಿವೇಶನದಾರರ ಹೆಸರು ಸಂಬಂಧಪಟ್ಟ ಕಂದಾಯ ಇಲಾಖೆ ದಾಖಲೆ ಉತ್ತಾರೆಯಲ್ಲಿ ಹಾಗೂ ಹಕ್ಕು ರಿಜಿಸ್ಟರ್ನಲ್ಲಿ ಹೆಸರು ದಾಖಲು ಆಗಿರುವುದಿಲ್ಲ. ಇದರಿಂದ ನಿವೇಶನದ ಮಾಲೀಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ನಿವೇಶನಗಳಿಂದ ಸಾಲ ಪಡೆಯಲು ಹೋದರೆ ಸಂಬಂಧಿಸಿದ ಬ್ಯಾಂಕಿನವರು ಉತ್ತಾರೆಯನ್ನು ಕೇಳುತ್ತಾರೆ ಹಾಗೂ ನಿವೇಶನಗಳಿಗೆ ವಿದ್ಯುತ್ ಸಂಪರ್ಕ, ಕುಡಿಯುವ ನೀರಿನ ಸೌಲಭ್ಯ ಪಡೆಯಲು ಸಹ ಕಂದಾಯ ದಾಖಲೆಗಳನ್ನು ಕೇಳುತ್ತಾರೆ. ಇದರಿಂದ ನಿವಾಸಿಗಳು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಈಗಾಗಲೇ ಮಂಜೂರಾದ ನಿವೇಶನಗಳಿಗೆ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ. ಇನ್ನು ನಮ್ಮ ಈ ಬೇಡಿಕೆಯನ್ನು ಈಡೇರಿಸದಿದ್ದರೆ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಹಾಕುತ್ತೇವೆ ಎಂದು ಎಚ್ಚರಿಸಿದರು.
ಎಪ್ಪತ್ತೇಳರಿಂದ ನಮಗೆ ಸಲಹೆ ಸೂಚನೆ ಕೊಟ್ಟು ಪಕ್ಷದಲ್ಲಿ ಬಲಿಷ್ಠರಾಗಿ ಬೆಳೆಸಿದಂತ ನಮ್ಮ ಗೋಪಾಲ್ ನಾಯಕ್ ಹಾಗೂ ಎಸ್ ಡಿ ಪಿಂಗಳೆಯವರು ಅವರು ನಮಗೆ ಹೆಜ್ಜೆ ಹೆಜ್ಜೆಗೆ ಸಲಹೆ ಸೂಚನೆ ಕೊಟ್ಟು ಪಕ್ಷದ ಜವಾಬ್ದಾರಿಯನ್ನು ನಿರ್ವಹಿಸುವಂತ ಹೊಣೆಯನ್ನು ಹೇಳ್ತಿದ್ದಾರೆ ದಿನಂಪ್ರತಿ. ನಾನು ಈಗಿನ ಸಮಸ್ಯೆಗೆ ಬರುತ್ತಿದ್ದೇನೆ. ಈ ಹೋರಾಟ ಪ್ರಾರಂಭವಾಗಲು ಒಂದು ಮೂಲ ಕಾರಣವಿದೆ. ನನ್ನ ಮಿತ್ರರಾದಂತಹ ಪೀರ್ ಪಾಷಾ ಗಚ್ಚಿನಲ್ಲಿವರು ಯೋಗಾಪುರದ ನಿವಾಸಿಯಾಗಿದ್ದಾರೆ. ಅವರು ದಿನಂಪ್ರತಿ ಯೋಗಾಪುರದಲ್ಲಿ ಹಮಾಲ ಕಾಲನಿಯಲ್ಲಿ ಆಗುತ್ತಿರುವ ಒಂದು ಸಮಸ್ಯೆ, ಜನರ ಒಂದು ಇದು ಅವರ ಬಗ್ಗೆ ವಿನಂತಿಸುವುದು ನೋಡಿ ಅವರಿಗೆ ಏನೋ ಒಂದು ತರ ಇರಿಟೇಷನ್ ಆಗಿ ಈ ಮೂವ್ಮೆಂಟ್ಗೆ ಒಂದು ಆರು ತಿಂಗಳ ಹಿಂದೆ ಪ್ರಾರಂಭಿಸಿದರು. ಪೀರ್ ಪಾಷಾ ಗಚ್ಚಿನ್ಮಲ್ ಅವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದಕ್ಕೆ ನೀವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡಿದ್ರೆ ನಮ್ಮ ಬೆಂಬಲ ಅಂತ ಹೇಳಿ ನಾವು ನಮ್ಮ ಬೆಂಬಲವನ್ನು ನಾವು ಘೋಷಿಸಿದ್ದೇವೆ. ಅದರಂತೆ ಹತ್ತೊಂಬತ್ತು ನೂರ ಎಂಬತ್ತ ನಾಲ್ಕರಲ್ಲಿ ಆಗಿನ ಕರ್ನಾಟಕ ಸರ್ಕಾರ ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯವರು ಕಾಯಕ ನಗರ ಹಮಾಲರಿಗಾಗಿ ಎರಡು ನೂರ ತೊಂಬತ್ನಾಲ್ಕು ನಿವೇಶಗಳನ್ನು ಮಂಜೂರು ಮಾಡಿದರು. ಈ ಮೂವತ್ತಾರು ವರ್ಷದಲ್ಲಿ ಎಷ್ಟೋ ಸಮುದ್ರ ಹೊಳೆಯ ನೀರು, ಹಳ್ಳದ ನೀರು ಸಮುದ್ರ ಸೇರಿವೆ. ಆದರೆ ಈ ಜನ ಎಲ್ಲಿಯೂ ದಡ ಸೇರಿಲ್ಲ, ಜನರ ಸಮಸ್ಯೆಯನ್ನು ಪರಿಹಾರವಾಗಿಲ್ಲ. ಇದನ್ನು ಗಮನಿಸಿದರೆ ಇದು ಶೋಚನೆ ಹಾಗೂ ದುರ್ದೈವದ ಸಂಗತಿ. ಪ್ರಜಾ ರಾಜ್ಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಚುನಾವಣೆ ಬಂದಾಗ ಹೇಳ್ತಾರೆ, ಚುನಾವಣೆ ನಂತರ ಹೇಳ್ತೀವಿ, ಏ ಇದು ಸರ್ಕಾರ ಜನರಿಗಾಗಿ, ಜನರಿಂದ, ಜನರ ಸಲುವಾಗಿ ಅಂತ ಎಲ್ಲರೂ ಹೇಳ್ತಾರೆ. ಮಗರ ಅಲ್ಲಿ ಜನರು ಏನು ತೊಂದರೆ ಅನುಭವಿಸುತ್ತಾರೆ ಇವರು ಯಾರ ಗಮನಕ್ಕೂ ಬರುತ್ತಿಲ್ಲ. ಈ ಮೂವತ್ತು ಆರು ವರ್ಷದಲ್ಲಿ ಎಷ್ಟು ಅಪಾರ ನೋವನ್ನು ಅನುಭವಿಸಿದ, ಅಲ್ಲಿ ಘಟಾರಿಲ್ಲ, ಡ್ರೈನೇಜ್ ಇಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರಿನ ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾಗಿ ರೋಡ್ ರಸ್ತೆಯಾಗಿ ವಿದ್ಯುತ್ ಶಕ್ತಿಯ ವ್ಯವಸ್ಥೆ ಇಲ್ಲ. ಇಂಥ ಒಂದು ಪಶುವಿನಕ್ಕಿಂತ ಅತ್ಯಂತ ಒಂದು ಜೀವನ ಸಾಗಿಸುತ್ತಿದ್ದಾರೆ ಆ ಜನ. ನಾನು ಪಕ್ಷಾತೀತವಾಗಿ ನಮ್ಮ ಹಿರಿಯರಲ್ಲಿ ವಿನಂತಿಸುವುದೇನೆಂದರೆ, ಈ ಸಮಸ್ಯೆಯನ್ನು ಈ ಈಗ ನಡೆದಂತಹ ಸತ್ಯಾಗ್ರಹ ಹೋರಾಟ ಯಾರ ವಿರೋಧವೂ ಇಲ್ಲ, ಶಾಸಕರ ವಿರೋಧವಿಲ್ಲ, ಸ್ಥಳೀಯ ಕೌನ್ಸಿಲರ್ ವಿರೋಧವಿಲ್ಲ, ಆ ಸ್ಥಳೀಯ ಆಡಳಿತದ ವಿರೋಧವಿಲ್ಲ. ನಮ್ಮ ಹೋರಾಟ, ನಮ್ಮ ಉದ್ದೇಶ, ನಮ್ಮ ಅಪೀಲ್ ಏನೆಂದರೆ ಆಡಳಿತದವರು ತಕ್ಷಣವಾಗಿ ಜಿ ಜನರ ಸನ್ ಸಮಸ್ಯೆಯನ್ನು ಸ್ಪಂದಿಸಿ ಆ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನಿಸಬೇಕೆಂದು ನಾನು ವಿನಂತಿಸುತ್ತೇನೆ.
ಎರಡ್ ನೂರ ತೊಂಬತ್ನಾಲ್ಕು ಮನಿ, ಅದಕ್ಕೆ ಸರ್ವೆ ನಂಬರ್ ಇಲ್ಲ, ಗಾಂವಠಾಣ ಐತಿ. ಫಸ್ಟ್ ವಿಷಯ ಗಾಂವಠಾಣ, ಅದಕ್ಕೆ ಸರ್ವೆ ನಂಬರ್ ಇಲ್ಲ. ಅದು ಆ ಜಾಗದಾಗ ಇವ್ರು ಮನಿ ಕಟ್ಟ್ಯಾರ,
ಸರ್, ಪಾಲಿಕೆಗೆ ಟ್ಯಾಕ್ಸ್ ಅದು ತುಂಬ್ಕೊತ ಬಂದಿರಿ ನೀವು?
ಗಾಂವಠಾಣದಾಗ ಮನಿ. ಹಾ, ಇಲ್ಲ, ಅವ್ರು ಅವ್ರು ಸಿಡಿಟ್ ಮಾಡಿಕೊಟ್ಟಾರ, ಅವ್ರಿಗೆಲ್ಲಾ ಟ್ಯಾಕ್ಸ್ ತುಂಬಿಟ್ಟಾರ.
ಎಷ್ಟು ವರ್ಷದಿಂದ ತುಂಬ್ತಾರೆ
ಈಗಾಗ್ಲೇ ಹೌಸಿಂಗ್ ಬೋರ್ಡ್ದವ್ರಿಗೆ ಈಗಾಗ್ಲೇ ಎಲ್ಲಾರು ದುಡ್ಡು ತುಂಬಿಟ್ಟಾರ ಅವ್ರು.
ಅಲ್ಲ, ಹೌಸಿಂಗ್ ಬೋರ್ಡ್ ಇಂದ ಅಥವಾ ಪಾಠ ಹಾಕಿಕೊಡ್ತಾರೆ ಇಲ್ಲ, ಸರ್ಕಾರದ್ದೇ ಅಂದ್ರಲ್ಲ ಅಲ್ಲಿ
ಸರ, ಅವ್ರಿಗೆ ಖರೀದಿ ಮಾಡಿ ಕೊಟ್ಟಾರೆ, ಖರೀದಿ ಮಾಡಿ ಕೊಟ್ಟಾರೆ ಟೂ ನೈನ್
ಹಾ,
ಸರ್ಕಾರ ಅಂದ್ರು ಮತ್ತೆ ಅವ್ರು ಮಾಡಿದ ಅಕ್ರಮ ಸಕ್ರಮದ ಮಾಡಿಕೊಟ್ಬಿಡ್ಬೇಕು.
ಇಲ್ಲ, ಏನು ಮಾಡ್ಲತ್ತಾರಲ್ಲ. ಕಮಿಷನರ್ ಎಲ್ಲಾ ಕಮಿಷನರ್ ಭೇಟಿ ಆದೆವು, ಡಿ ಸಿ ಅವ್ರಿಗೆ ಭೇಟಿ ಆದೆವು.
ನನಗ ಒಂದು ಪ್ರಶ್ನೆ ಚೇರ್ಮನ್ ಅವರ, ಮೂವತ್ತಾರು ವರ್ಷಗಳವರೆಗೆ ಅಂದ್ರೆ ಈಗ ಎಚ್ಚೆತ್ತುಕೊಂಡಿರಲ್ಲ, ಇಷ್ಟು ದಿವಸ ಯಾರು ಯಾರು ಪ್ರಜ್ಞಾವಂತರ ಇರ್ಲಿಲ್ವಾ ಅಲ್ಲಿ?
ಹಾ, ಅವ್ರು ಯಾರು ಮಾಡಿಲ್ಲ ಸರ್. ಅವರು ರಾಜಕೀಯದವ್ರು ಮಾಡ್ಬೇಕು, ಎಲ್ಲಾ ಮೆಂಬರ್ಗಳು.
ಅಲ್ಲಲ್ಲ, ರಾಜಕೀಯದವ್ರು ಮಾಡ್ಬೇಕು, ಅವ್ರು ಮಾಡಿಲ್ಲ.
ಹಾ ಹಾ
ನೀವು ಅಲ್ಲಿ ಪ್ರಜ್ಞಾವಂತರು, ಆ ಭಾಗದ ಜನರು, ನೀವು ಅಲ್ಲಿ ನೀವು ಕುಂದುಕೊರತೆಗಳನ್ನು ವಿಚಾರ ಮಾಡುವಂತ ಎಲ್ಲ ಲೀಡರ್ಗಳಿದ್ದೀರಿ.
ಇಲ್ಲ, ನಾ ನಾನು ನಾನು ಹೋದ ಎಲೆಕ್ಷನ್ ನಮ್ಮ ನಮ್ಮ ಪಾರ್ಟಿದಿಂದ ಅಲ್ಲಿ ಮೆಂಬರ್ ಆಗ್ತಂತೆ ನಾವು ಮಾತು ಕೊಟ್ಟಿದ್ದೆವು. ಈ ನಮ್ಮ ಐದು ವರ್ಷ ಪೀರಿಯಡ್ನಾಗ ನಾವು ಏನಾರು ಮಾಡಿ ಮಾಡ್ಕೊಡ್ತೇವೆ, ಅದಕ್ಕೆ ನಾನು ಈಗ ಹೋರಾಟ ಮಾಡಿ ನಾನು ಮೆಂಬರ್ ಮಾಡಿಲ್ಲ, ನಾನೇ ಖುದ್ದು ಇದಕ್ಕೆ ಹೋರಾಟ ಮಾಡ್ಲತ್ತೀನಿ. ಏನಾರು ಮಾಡಿ ನಾ ಮಾತು ಕೊಟ್ಟಿನಿ, ಅವ್ರಿಗೆ ಮಾಡ್ಕೊಡ್ಬೇಕಂತ ಹೋರಾಟ ಮಾಡ್ಲತ್ತೀನಿ. ಅದ್ರ ಸಲುವಾಗಿ ಈಗ ಇದು ದಯವಿಟ್ಟು ಎಲ್ಲರಿಗೆ ನಿಮ್ಮ ಇನ್ನೊಮ್ಮೆ ನಮಸ್ಕಾರ ಹೇಳ್ತೀನಿ, ನೀವು ನಮ್ಗೆ ಸಾಥ್ ಕೊಡ್ಬೇಕು.
ಸರ, ಖರೀದಿ ಹಾಕಿ ಕೊಟ್ಟಾರೆ ಹೌಸಿಂಗ್ ಬೋರ್ಡ್ದವ್ರು
ಹಾಗೂ
ಅದೇ
ಅದು ಬ್ಯಾರೆ ಬ್ಯಾರೆ ಕಡೆಯಿಂದ ಬ್ಯಾರೆ ಬಾಜು ಸರ್ವೆ ನಂಬರ್ ಹಾಕಿ ಸರ್, ಸರ್ವೆ ಖರೀದಿ
ನೋಡಿರಿ ಸರ್.
ಎಲ್ಲ ಕಡೆ ಹೌಸಿಂಗ್ ಬೋರ್ಡ್.
ಮಾಡ್ಕೊಟ್ರು.
ಈಗ ಅವರು
ಹಂಗ ನಮ್ಮ ನಮ್ಗ ಆ ಟೈಪ್ ಮಾಡ್ಲಿಕ್ಕಂದ್ರ ನಾವು ಎಲೆಕ್ಷನ್ ಬಹಿಷ್ಕಾರ ಮಾಡ್ತೇವೆ. ಪೂರಾ ಪೂರಾ ವಾರ್ಡ್ ನಂಬರ್ ಹದಿನಾರು ಹನ್ನೊಂದು ಸಾವಿರ ಒಂದೇ ಇಲ್ಲ. ಹಮಾಲ್ ಕಾಲೋನಿ ಸರ್, ಯೋಗಾಪುರ್, ಗಾಂಧಿನಗರ್, ಬಸವನಗರ್, ಎರಡು ತಾಂಡೆ, ಲೀಡ್ಕರ್ ಕಾಲೋನಿ, ಇಡೀ ದೊಡ್ಡ ಏರಿಯಾ ನಮ್ದು. ಎಲ್ಲಾ ಈ ದೊಡ್ಡ ಏರಿಯಾ ಪೂರಾ ಬಹಿಷ್ಕಾರ ಮಾಡ್ತೇವೆ. ಆ ಎಲ್ಲಾ ದೊಡ್ಡ ಏರಿಯಾಗ ಯಾವುದೂ ಸೌಲಭ್ಯಗಳಿಲ್ಲ. ಇನ್ನಾತನ ಡ್ರೈನೇಜ್ ಇಲ್ಲ, ಹಕ್ಕುಪತ್ರಗಳಿಲ್ಲ, ಉತಾರೆಗಳಿಲ್ಲ, ಏನೂ ಇಲ್ಲ, ಯಾರು ಮಾಡಿಲ್ಲ. ಏನಾತ ನಮ್ಮಲ್ಲಿ ಯಾರು ಬಂದಿಲ್ಲ. ಬರೀ ವೋಟಿಂಗ್ ಸಲುವಾಗಿ ಬರ್ತಾರ, ಆಶ್ವಾಸನೆ ಕೊಡ್ತಾರ, ವೋಟ್ ಹಾಕೊಂಡು ಹೋಗ್ಬಿಡ್ತಾರ. ಅದ್ರ ಸಲುವಾಗಿ ನಾವು ಹನ್ನೊಂದು ಸಾವಿರ ಮತದಾರ ಹಾ, ಹದಿನಾರು ನಂಬರ್ ಹನ್ನೊಂದು ಸರ್.
ಸರ್? ಸರ್, ನಿಮ್ ಏರಿಯಾಕ್ಕೆ ಎಷ್ಟು ಮತದಾರ ಅದಾರೆ? ಹದಿನಾರು ಇದು ಹಕ್ಕುಪತ್ರ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ವೀರಭಾಷ ಗಚ್ಚಿನಮಲ್ ಅವರ ಒಂದು ಅನಿರ್ದಿಷ್ಟ ಉಪವಾಸದ ಮೂಲಕ ಇವತ್ತು ಹೋರಾಟವನ್ನು ಕೈಗೊಂಡಿದ್ದಾರೆ. ಅದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ, ಅಂದ್ರೆ ಡಿಡಿಪಿಐ ಆಫೀಸ್ ಎದುರುಗಡೆ. ಇವತ್ತು ಏನಾಗಿದೆಪ್ಪ ಅಂತಂದ್ರೆ ವಾರ್ಡ್ ನಂಬರ್ ಹದಿನಾರರ ಹದಿನಾರರಲ್ಲಿ ಹತ್ತು ಬಡಾವಣೆಗಳು ಬರ್ತಾವೆ. ಅದರಲ್ಲಿ ಒಂದು ಮೂರು ತಾಂಡಗಳು, ಉಳಿದಿದ್ದೆಲ್ಲ ದೊಡ್ಡ ದೊಡ್ಡ ಬಡಾವಣೆಗಳು. ಹನ್ನೊಂದು ಸಾವಿರ ಮತಗಳ ಇರ್ತಕ್ಕಂಥ ವಾರ್ಡ್ ನಂಬರ್ ಹದಿನಾರು ಇವತ್ತು ಏನಾಗಿದೆಪ್ಪ ಅಂದ್ರೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಅದರಲ್ಲಿ ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಸ್ತ್ರೀಯರು ಬಹಿರ್ದೇಶಕ್ಕೆ ಹೋಗ್ಬೇಕಾದ್ರೆ ಬಹಿರ್ದಲ್ಲಿ ಕೂತು ಬಹಿರ್ದೇಶ ಮಾಡ್ತಕ್ಕಂಥದ್ದು ಇವತ್ತು ಮಾನವ ಹಕ್ಕು ಉಲ್ಲಂಘನೆಯಾಗಿದೆ. ಇದನ್ನು ಸ್ಪಷ್ಟವಾಗಿ ನಾನು ಮನವಿ ಮಾಡ್ತೇನೆ ಮಾಧ್ಯಮದ ಗೆಳೆಯರ ಮುಂದೆ. ನಮ್ಮ ಅಕ್ಕ ತಂಗಿಯರು, ತಾಯಂದ್ರು ಬಹಿರಂಗವಾಗಿ ಇವತ್ತು ಬಹಿರ್ದೇಶಕ್ಕೆ ಹೋಗ್ತಾ ಕೂಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆಲ್ಲ ನಾವು ತಲೆ ತಗ್ಗಿಸಬೇಕು ಮತ್ತು ನಾಚಿಕೆ ಪಡಬೇಕು. ವಾರ್ಡ್ ನಂಬರ್ ಹದಿನಾರರಲ್ಲಿ ವೀರಭಾಷ ಗಚ್ಚಿನಮಲ್ ಅವರ ಒಂದು ನೇತೃತ್ವದಲ್ಲಿ ಎನ್ ಸಿ ಪಿಯ ಒಂದು ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಅಲ್ಲಿ ಚುನಾಯಿತಗೊಂಡ್ರು. ಒಂದು ಕ್ಯಾಂಡಿಡೇಟ್ ಆರಿಸ್ತಂದ್ರು ಅವರು. ನಾವೆಲ್ಲ ಏನದ ಎಲ್ಲರೂ ಓಟ್ ಹಾಕಿದ್ವಿ, ನಮ್ಗೆ ಬಹಳ ಸಂತೋಷ ಆಯ್ತು. ನಮ್ಮದೇ ವಾರ್ಡ್ ನಂಬರ್ ಹದಿನಾರರ ಕ್ಯಾಂಡಿಡೇಟ್ ಇವತ್ತು ಮಹಾನಗರ ಪಾಲಿಕೆಯ ಪ್ರತಿನಿಧಿಯಾಗಿ ಇವತ್ತು ಆರಿಸಿ ಚುನಾಯಿತರಾಗ್ಯಾರಪ್ಪ ಅಂದ್ರ ನಮ್ಮಲ್ಲಿ ಡ್ರೈನೇಜ್ ಆಗ್ತದೆ, ಗಟಾರಗಳಾಗ್ತವ, ಸ್ವಚ್ಛ ಕುಡಿಯುವ ನೀರಿನ ಘಟಕ ಆಗ್ತದ ಮತ್ತು ರಸ್ತೆಗಳು ಒಳ್ಳೆಯ ರೀತಿಯಿಂದ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಒಂದು ಹಂಬಲ ಹಂಬಲವನ್ನು ಇಟ್ಟುಕೊಂಡು ನಾವೆಲ್ಲ ಆಸೆ ಪಟ್ಟಿವಿ. ಆದ್ರೆ ಇವತ್ತು ಆ ಚುನಾಯಿತಗೊಂಡಿರ್ತಕ್ಕಂಥ ಅಭ್ಯರ್ಥಿ ಆಗಿರ್ಬೋದು, ಇವತ್ತು ಮಹಾನಗರ ಪಾಲಿಕೆಯ ಕಾಯ್ದೆ ನಿಷ್ಕ್ರಿಯ ಆಗಿರ್ಬೋದು. ಹಾ ಇವತ್ತು ಏನಾಗಿದೆಪ್ಪ ಅಂದ್ರೆ ವಾರ್ಡ್ ನಂಬರ್ ಹದಿನಾರರ ಬಡಾವಣೆಯ ಎಲ್ಲ ಬಡಾವಣೆಗಳ ಹತ್ತು ಬಡಾವಣೆಗಳ ಜನರ ಸಮಸ್ಯೆ ಏನಾಗಿದೆಪ್ಪ ಅಂದ್ರೆ ಅಧೋಗತಿಗೆ ಅಧೋಗತಿಗೆ ಇಳಿದಂತಾಗಿದೆ. ಇವತ್ತು ನಾವು ಒಂದು ಒಲವನ್ನು ಇಟ್ಕೊಂಡು ಏನೋ ನಾವು ಆಸೆ ಇಟ್ಟಿದ್ವಿ, ಅದು ನಿರಾಸೆ ಆಯ್ತು. ಆ ಒಂದು ನಿಟ್ಟನ್ನು ನಾವು ಇವತ್ತು ನೋಡ್ಕೊಂಡು ಪೀರ್ಭಾಷೆ ಗಚ್ಚಿನಮಲ್ ಅವರ ಒಂದು ಹೋರಾಟದ ಮೂಲಕ ಇವತ್ತು ನಾವು ಇವತ್ತು ಕಾಯಕ ನಗರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ಗೃಹ ಮಂಡಳಿಯವರು ಹಕ್ಕುಪತ್ರಗಳನ್ನು ಕೊಟ್ಟರು. ಅದನ್ನು ಉತ ಹಕ್ಕುಪತ್ರ ಕೊಟ್ಟು ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ ಭರಣ ಮಾಡ್ಕೊಂಡ್ರು, ಶುಲ್ಕವನ್ನು ಭರಣ ಮಾಡ್ಕೊಂಡು ಮತ್ತು ರಿಜಿಸ್ಟರ್ ರಿಜಿಸ್ಟ್ರೇಷನ್ ಮಾಡಿದ್ರು. ಅಲ್ಲಿನ ನಾಯಕರಾಗಿರ್ಬೋದು, ಲೀಡರ್ ಆಗಿರ್ಬೋದು ಆಗಿರ್ಬೋದು ಹಿರಿಯರಾಗಿರ್ಬೋದು, ಅದು ಯಾರ ಗಮನಕ್ಕೂ ಬರಲಿಲ್ಲ. ಆ ಸರ್ವೆ ನಂಬರ್ ಇರ್ಲಾ ಇರ್ಲಾರ್ದಂತ ಒಂದು ಜಾ ಖುಲ್ಲಾ ಜಾಗೆಯಲ್ಲಿ ಕರ್ನಾಟಕ ಗೃಹ ಮಂಡಳಿಯವರು ದುಡ್ಡನ್ನು, ಸರ್ಕಾರ ದುಡ್ಡನ್ನು ಭರಣ ಮಾಡಿ ಮನೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿನ ಎರಡ್ನೂರ ಎಂಬತ್ನಾಲ್ಕು ಜನರಿಗೆ ನಿವೇಶನಗಳನ್ನು ಕೊಟ್ಟರು, ಮನೆಗಳನ್ನು ಕಟ್ಟಿಕೊಟ್ರು. ಇವತ್ತು ಜನ ಅಲ್ಲಿ ಗಿಡ ಮರ ಗಿಡ ಮರಗಳನ್ನು ಹಚ್ಕೊಂಡು ಇವತ್ತು ಮಕ್ಕಳು ಮೊಮ್ಮಕ್ಕಳನ್ನು ಕಂಡು ಇವತ್ತು ಬೃಹತ್ ಬೃಹದಾಕಾರವಾಗಿ ಬಡಾವಣೆ ಬೆಳೆದಿದೆ. ಆದ್ರೆ ಇವತ್ತು ಏನಾಗಿದೆಪ್ಪ ಅಂದ್ರ ತಂದೆ ಇಲ್ಲದ ಮಗನಂತೆ, ತಂದೆ ಇಲ್ಲದ ಹೆಸರೇನು ಇರಂಗಿಲ್ಲ, ತಂದೆ ಹೆಸರು ಮಗನಿಗೆ ಏನಾದ ತಂದೆ ಹೆಸರಿಲ್ಲಾರಂತ ಒಂದು ಪರಿಸ್ಥಿತಿ ಆ ಕಾಯಕ ನಗರಕ್ಕೆ ಬಂದಿದೆ. ಅದು ಅನಾಥ ನಗರ ಆಗಿದೆ. ದಯವಿಟ್ಟು ಮಾಧ್ಯಮದ ಗೆಳೆಯರ ಮುಂದೆ ನಾನು ವಿನಂತಿ ಮಾಡ್ಕೋತೇನೆ ಮತ್ತು ಜಿಲ್ಲಾ ಆಡಳಿತಕ್ಕೂ ನಾನು ವಿನಂತಿ ಮಾಡ್ಕೋತೇನೆ ಮತ್ತು ಮಹಾನಗರ ಪಾಲಿಕೆಯವರಿಗೂ ಕೂಡ ಕೂಡ ನಾನು ವಿನಂತಿ ಮಾಡ್ಕೋತೇನೆ. ನಾವು ಯಾರ ಮೇಲೂ ನಮ್ಮ ದ್ವೇಷ ಇಲ್ಲ, ಯಾರ ಮೇಲೂ ನಮ್ಮ ವೈರತ್ವವಿಲ್ಲ. ಈ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ ನಮ್ಮ ಅಂತರಾಳದಲ್ಲಿರ್ತಕ್ಕಂಥದ್ದು, ನಮ್ಮ ಒಡಲಾಳದಲ್ಲಿರ್ತಕ್ಕಂಥ ನೋವನ್ನ ಅದನ್ನು ನಾವು ಮಾಧ್ಯಮದ ಗೆಳೆಯರ ಮುಂದೆ ನಾವೆಲ್ಲ ಹೇಳ್ಕೊಂಡು ಅಲ್ಲಿ ಮಹಾನಗರ ಪಾಲಿಕೆಯ ಕಮಿಷನರು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲಿ ಬಂದು ಅದನ್ನು ಸರ್ವೆ ಮಾಡಿ ಅಲ್ಲಿನೂ ಕೂಡ ಜನ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ಮನವರಿಕೆ ಮಾಡಿಕೊಂಡು ಅಲ್ಲಿ ಯೋಜನೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಗೆ ನಾನು ಮನವಿ ಮಾಡಿಕೊಂಡು.
ಆಡಳಿತಕ್ಕೆ ತಿರೋದು ಜಿಲ್ಲಾಧಿಕಾರಿ.
ಈಗ ನಿಮ್ಮ
ವಿಶೇಷ ವಿವಾಹ ಮಹೋತ್ಸವಕ್ಕೆ ವಿಜಯಪುರ ಜಿಲ್ಲೆಯು ಸಾಕ್ಷಿಯಾಗಿದೆ. ವಧುವಿನಿಂದಲೇ ವರನಿಗೆ ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ಹೊಸ ಕ್ರಾಂತಿಗೆ ಮುನ್ನಡಿ ಬರೆದಂತಿದೆ. ಇದು ಅಪ್ಪಟ ಬಸವ ಧರ್ಮದ ತತ್ವದ ಅಡಿಯಲ್ಲಿ ನಡೆದ ಮದುವೆಯಾಗಿದ್ದು, ಶುಭ ಮುಹೂರ್ತ ನೋಡದೆ ಮದುವೆ ಮಾಡಲಾಗಿದೆ. ಅಲ್ಲದೆ ಮದುವೆಗೆ ಬಂದವರಿಗೆ ಬಸವಣ್ಣನವರ ಕುರಿತಾದ ವಚನ ಸುದೆ, ವಚನ ವರ್ಷ ಪುಸ್ತಕಗಳ ವಿತರಣೆ ಮಾಡಲಾಗಿದೆ. ವಧುವಿಗೆ ವರ ತಾಳಿ ಕಟ್ಟುವುದು ಸಾಮಾನ್ಯವಾಗಿ ಎಲ್ಲ ಮದುವೆಗಳಲ್ಲಿ ನೋಡುತ್ತೇವೆ. ಆದರೆ ವರನಿಗೆ ವಧುವಿನಿಂದ ತಾಳಿ ಕಟ್ಟಿಸುವ ಮೂಲಕ ವಿಶೇಷ ಆಚರಣೆ ವಿಜಯಪುರ ಜಿಲ್ಲೆಯಲ್ಲಿ ನಡೆದಿದೆ. ಹೌದು, ಸೋಮವಾರ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದ ಹಳ್ಳೂರು ಪ್ಯಾಲೇಸ್ನಲ್ಲಿ ದುಂದಗಿ ಬರಗುಂಡಿ ಮನೆತನದಿಂದ ಹಮ್ಮಿಕೊಂಡ ಕಲ್ಯಾಣ ಮಹೋತ್ಸವದಲ್ಲಿ ವರ ಪ್ರಭುರಾಜ್ಗೆ ವಧು ಅಂಕಿತ ಹಾಗೂ ವರ ಅಮಿತ್ ಕೆ ವಧು ಪ್ರಿಯಾ ಅವರು ಮಾಂಗಲ್ಯ ಧಾರಣೆ ಮಾಡಿ ವಿಶಿಷ್ಟ ರೀತಿಯಲ್ಲಿ ನವದಾಂಪತ್ಯಕ್ಕೆ ಕಾಲಿಟ್ಟರು. ತಾಳಿಯ ಜೊತೆ ರುದ್ರಾಕ್ಷಿ ಪೋಣಿಸಿ ಕಟ್ಟುವ ಮೂಲಕ ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿಗೆ ನಾಂದಿ ಹಾಡಿದರು. ಅಪ್ಪಟ ಬಸವ ಧರ್ಮದ ತತ್ವದ ಅಡಿಯಲ್ಲಿ ಮದುವೆ ಕಾರ್ಯ ನಡೆದಿದೆ. ವಿಶೇಷ ಅಂದರೆ ಶುಭ ಮುಹೂರ್ತವನ್ನು ನೋಡದೆ ಮದುವೆ ಆಚರಣೆ ಮಾಡಲಾಗಿದೆ. ವಧುವರರಿಗೆ ಅಕ್ಷತೆ ಬದಲು ಪುಷ್ಪವೃಷ್ಟಿಯಿಂದ ಆಶೀರ್ವಾದ ಮಾಡಲಾಯಿತು. ಮದುವೆಗೆ ಬಂದವರಿಗೆ ಬಸವಣ್ಣನವರ ಕುರಿತಾದ ವಚನ ಸುದೆ, ವಚನ ವರ್ಷ ಪುಸ್ತಕಗಳ ವಿತರಣೆ ಮಾಡಲಾಯಿತು. ಇಳಕಲ್ಲದ ಗುರು ಮಹಾಂತೇಶ್ವರ ಸ್ವಾಮೀಜಿ, ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಶರಣರು, ಲಿಂಗಸೂರಿನ ವಿಜಯ ಮಹಾಂತೇಶ ಮಠದ ಸಿದ್ದಲಿಂಗ ಶ್ರೀಗಳು ಸೇರಿದಂತೆ ಅನೇಕ ಗಣ್ಯರು ವಿಶೇಷ ವಿವಾಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಏನು ಹೊಸ ಸಂಪ್ರದಾಯನ ಅಲ್ಲ ಇದು, ಇದು ಹಳೆಯ ಸಂಪ್ರದಾಯನ ಐತಿ.
ಹ್ಮ್
ಅಂದ್ರೆ ಇದು ಎಲ್ಲರಿಗೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸಮಾನತೆಯಿಂದ ಇರೋದಂತಂದು ನಾವು ಇದನ್ನ ಮಾಡಿದ್ದು ಇದನ್ನ. ಆಮೇಲೆ ಇದ್ರಾಗ ಯಾವುದೂ ಲಿಂಗ ಇದು ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಸಮಾನರು. ಗಂಡ್ಮಕ್ಳಿಗೆ ಎಷ್ಟು ಪುರುಷ ಪ್ರಧಾನ ಐತಿ, ಹೆಣ್ಮಕ್ಳಿಗೂ ಅಷ್ಟೇ ಇರ್ಲಿ ಅಂತ ಹೇಳಿ ಆ ವಿಷಯ ಅದ್ರ ಸಂಬಂಧ ಮಾಡ್ಕೊಂಡಿದ್ವಿ.
ಅಂದ್ರೆ ನಿಮ್ಗೆ ತೃಪ್ತಿ ಐತಿ ಇದ್ರ ಬಗ್ಗೆ, ಸಂತೋಷದ ಹೆಮ್ಮೆನೂ ಐತಿ.
ಹಾ, ತೃಪ್ತಿನ ಐತಿ, ಹೆಮ್ಮೆನೂ ಐತಿ. ಹಾ,
ನಿಮ್ ಪೋಷಕರೇನೋ ನಿಮ್ಗೆ ಬ್ಯಾಡಾಗಿದ್ದೇನೋ ಅವ್ರು ನಿಮ್ ಕಡೆ ಮಾಡಿಸಿದ್ರು ಅಂತ ಏನ್ರ ನಿಮ್ಗೆ ಅನಿಸ್ತದ?
ಇಲ್ಲ ಇಲ್ಲ.
ಇಲ್ಲ. ಅಂದ್ರೆ ನಿಮ್ಗೆ ಬೇಕಾಗಿದ್ದ ಮಾಡ್ಸ್ಯಾರ.
ಹೌದು.
ಹಾ ಸರಿ. ಅಂದ್ರ ಇದೇ ಪದ್ಧತಿ ಸರಿ ಅಂತ ಅಂತಿರೋ ಅಥವಾ ಮೊದಲೇನೋ ಮಾಡ್ಕೊಂತ ಬರ್ತಿದ್ರಲ್ಲ ಅದು ಸರಿ ಅಂತಿರೋ?
ಇಲ್ಲ, ಇದೇ ಪದ್ಧತಿನೇ ಸರಿ.
ಇದೇ ಪದ್ಧತಿನೇ ಸರಿ. ಅಂದ್ರೆ ಮುಂದೆ ನೀವು ಇದೇ ಪದ್ಧತಿ ಒಳಗ ಮುಂದುವರಿಯೋರು, ಜಗತ್ತಿನಾಗಿನ ಎಲ್ಲರನ್ನೂ ನೀವು ಪ್ರೀತಿಯಿಂದ ಕಾಣುವಂಥವ್ರು, ಜಾತಿ ಭೇದ ವರ್ಗ ಭೇದ ಏನೂ ಮಾಡೋದಿಲ್ಲ, ನಿಮ್ಗೆ ಖುಷಿ ಅದ ಹಂಗ.
ಹೌದು. ಹ್ಞೂ. ಇಲ್ಲ. ಹಾಂ, ಇಲ್ಲ.
ಸರಿ. ಇದು ಬಹಳಷ್ಟು ವರ್ಷಗಳ ಹಿಂದೆನೆ ಈ ಕುರಿತಾಗಿ ಆಲೋಚನೆ ನಡೆದು ಬಂದಿದ್ರಿ. ಉಳಿದ ಧರ್ಮಗಳ ವಿಚಾರ ಏನೇ ಇರಲಿ, ಲಿಂಗಾಯತ ಧರ್ಮದೊಳಗ ಬಸವಣ್ಣ ಬೋಧಿಸಿದಂತ ಈ ಲಿಂಗಾಯತ ಧರ್ಮದೊಳಗ ಗಂಡು ಹೆಣ್ಣು ಅನ್ನುವಂಥದ್ರೊಳಗ ಭೇದ ಇಲ್ಲ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬುದರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಒಳಗೆ ಸುಳಿಯುವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಶರಣರು ಹೇಳ್ತಾರ. ಹಿಂಗಾಗಿ ಗಂಡು ಹೆಣ್ಣು ಅನ್ನುವಂತಹದ್ದು ಜೈವಿಕ ಪ್ರಕ್ರಿಯೆಯ ಭಾಗವಾಗಿ ನಿರ್ಮಾಣವಾಗಿರ್ತತೆ ಏನೋ, ಅವರಿಬ್ಬರಲ್ಲಿಯೂ ಕೂಡ ಯಾವುದೇ ರೀತಿ ಭೇದ ಇಲ್ಲ. ಮತ್ತೆ ಮೂಲತಃ ಸಮಾನತೆಯನ್ನು ಸಾರುವುದಕ್ಕಾಗಿ ಹುಟ್ಟಿರ್ತಕ್ಕಂಥ ಈ ಧರ್ಮದೊಳಗ ಕೇವಲ ಹೆಣ್ಣು ಮಾತ್ರ ತಾಳಿಕೊಂಡಿರ್ಬೇಕು ಅನ್ನುವಂತಹ ಸಂದೇಶದ ಕುರಿತಾಗಿ ತಾಳಿಯನ್ನು ಕಟ್ಟುವಂತಹದ್ದು, ಗಂಡು ಬೇಕಾದಂಗ ಬದುಕಲಿ ಅನ್ನುವಂಥದ್ದನ್ನ ಶರಣರು ಒಪ್ಪುವುದಿಲ್ಲ. ಇಬ್ಬರೂ ಸಮಾನವಾಗಿರೋದ್ರಿಂದ ಸಮಾನತೆಯ ಕುರುಹಾಗಿ ಪರಸ್ಪರರು ತಾಳಿ ಧರಿಸಿಕೊಂಡು ಈ ಗೃಹಸ್ಥ ಧರ್ಮದೊಳಗ ಸಂಪೂರ್ಣ ಭಾಗವನ್ನು ಇಬ್ಬರೂ ತೆಗೆದುಕೊಂಡು ಸ್ಪಂದಿಸಬೇಕು, ಆ ರೀತಿಯೊಳಗೆ ಬದುಕಬೇಕು ಅನ್ನುವಂತಹ ಹಿನ್ನೆಲೆಯೊಳಗ ಕೇವಲ ಹೆಣ್ಣಿಗೆ ಮಾತ್ರ ಕಟ್ಟಿ ಪುರುಷ ಪ್ರಧಾನ ವ್ಯವಸ್ಥೆಯೊಳಗ ತನ್ನ ಮೇಲರ್ಮಿಯನ್ನ ಪುರುಷ ಮೆರೆಯುವಂತಿಲ್ಲ, ಹೆಣ್ಣು ಕೂಡ ಸಮಾನಳು ಅನ್ನುವಂತಹ ಭಾವದೊಂದಿಗೆ ಆತ ಅವಳು ಕಟ್ಟುವಂತಹ ತಾಳಿಯನ್ನು ಅವ ಸ್ವೀಕರಿಸಬೇಕು ಅನ್ನುವಂತಹ ಹಿನ್ನೆಲೆಯೊಳಗ ಹಿಂದಕ್ಕ ನಾವು ರುದ್ರಾಕ್ಷಿ ಮಾಂಗಲ್ಯವನ್ನು ವರನಿಗೆ ಕಟ್ಟಿಸ್ತಿದ್ವಿ. ಅನೇಕ ಪ್ರಸಂಗದೊಳಗ ಆ ರುದ್ರಾಕ್ಷಿ ಮತ್ತದು ಬಿಟ್ಟು ಬಿಡ್ತಿದ್ರು. ಹಿಂಗ ಆಗಬಾರದು ಅನ್ನೋ ಕಾರಣಕ್ಕಾಗಿ ಜೀವನ ಪರ್ಯಂತ ಆ ತಾಯಿ ಹೆಂಗ ಮಾಂಗಲ್ಯವನ್ನು ಧರಿಸ್ತಾಳೋ ಈತನೂ ಕೂಡ ಆ ಮಾಂಗಲ್ಯವನ್ನು ಧರಿಸಬೇಕು ಅನ್ನುವಂತ ಹಿನ್ನೆಲೆಯೊಳಗ ಅಷ್ಟಾವರಣ ಸಂಬದ್ಧವಾಗಿರ್ತಕ್ಕಂಥ ಆ ತಾಳಿಯೊಳಗ ಅಷ್ಟಾವರಣಗಳನ್ನ ನಾವು ಕೆತ್ತಿಸಿವಿ. ಅದರೊಳಗೆ ಶ್ರೀ ಗುರು ಬಸವ ಅನ್ನುವಂತ ಪ್ರಣವವನ್ನ ಅಲ್ಲೇ ಸಂಬಂಧ ಮಾಡೀವಿ ಮತ್ತು ಮಧ್ಯಕ್ಕ ಲಿಂಗದ ಗುರುತದ. ಹಿಂಗ ಅಷ್ಟಾವರಣ ಸಂಬಂಧವಾಗಿರುವಂತಹ ಧರ್ಮಗುರು ಬಸವರ ಹೆಸರೇ ನಮಗೆ ಪ್ರಣವವಾಗಿರುವ ಹಿನ್ನೆಲೆಯೊಳಗೆ ಶ್ರೀ ಗುರು ಬಸವ ಅನ್ನುವಂತಹ ಪ್ರಣವಾಕ್ಷರಗಳನ್ನ ಸಂಬಂಧಿಸಿದ ಲಿಂಗ ಸಹಿತವಾಗಿರ್ತಕ್ಕಂತಹ ಆ ತಾಳಿಯನ್ನ ಮಾಡಿಸಿಕೊಂಡು ಅದನ್ನ ವಧು ವರನಿಗೆ ಮತ್ತು ವರ ವಧುವಿಗೆ ಕಟ್ಟಿಸುವಂತಹ ವ್ಯವಸ್ಥೆಯನ್ನು ಮಾಡಿವಿ. ಮುಖ್ಯವಾಗಿ ಇಲ್ಲಿ ಕರಿಮಣಿಯನ್ನು ಕೂಡ ನಾವು ಬಳಸಿಲ್ಲ. ಇಲ್ಲಿ ನಾವು ಬಳಸಿರುವಂತಹದ್ದು ಅಷ್ಟಾವರಣಗಳ ಹೊರತಾಗಿ ಯಾವುದೇ ವಸ್ತುಗಳನ್ನು ನಾವು ಬಳಸುವುದಿಲ್ಲ. ಹಿಂಗಾಗಿ ಅಲ್ಲಿ ರುದ್ರಾಕ್ಷಿಗಳನ್ನ ನಾವು ಬಳಸಿವಿ. ಸಾಂಕೇತಿಕವಾಗಿ ಒಂದು ಎರಡೆರಡು ರುದ್ರಾಕ್ಷಿಗಳನ್ನ ತಾಳಿಯೊಳಗೆ ಪೋಣಿಸಿ ಪೋಣಿಸಿ ಅದನ್ನ ಕಟ್ಟಿಸಿರುವಂತಹ ಕೆಲಸ ಇಲ್ಲಿ ಮಾಡಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ದೇಶದ ಹದಿನೇಳನೇ ಲೋಕಸಭಾ ಚುನಾವಣೆ ಚುನಾವಣಾ ಆಯೋಗ ದಿನಾಂಕ ಘೋಷಣೆ, ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಕಡ್ಡಾಯವಾಗಿ ಪಾಲನೆ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೂಚನೆ. ಸಮಾಜಕ್ಕೆ ಕಾಯ್ದಿರಿಸಿದ ಜಾಗೆಯಲ್ಲಿ ಶೌಚಾಲಯ ನಿರ್ಮಾಣ, ಇದನ್ನು ಖಂಡಿಸಿ ಸವಿತಾ ಸಮಾಜದಿಂದ ಜಿಲ್ಲಾಧಿಕಾರಿಗೆ ಮನವಿ.
ವಾರ್ಡ್ ನಂಬರ್ ಹದಿನಾರು ಹಮಾಲ್ ಕಾಲೋನಿಯವರಿಂದ ಇಂದು ಪತ್ರಿಕಾಗೋಷ್ಠಿ. ಬೇಡಿಕೆ ಈಡೇರಿಸದಿದ್ದರೆ ಲೋಕಸಭಾ ಚುನಾವಣೆಗೆ ಬಹಿಷ್ಕಾರ ಹಾಕುವೆಂದು ಎಚ್ಚರಿಕೆ. ಹೆಂಡತಿಯಿಂದ ಗಂಡನಿಗೆ ಮಾಂಗಲ್ಯ ಧಾರಣೆ. ವಿಜಯಪುರದಲ್ಲಿ ಬಸವಾದಿ ಶರಣರ ತತ್ವದಂತೆ ನಡೆದ ಮದುವೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ, ನಿರಂತರ.